ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಬಸವ ಜ್ಯೋತಿಯ ಪ್ರಕಾಶದಲ್ಲಿ ತಮ್ಮ ಬಾಳಿನ ಹಣತೆಗಳನ್ನು ಹೊತ್ತಿಸಿಕೊಂಡು ಬೆಳಗಲಿಕ್ಕಾಗಿ ಅನೇಕ ಸತ್ಯದ ಸಾಧಕರು, ಶೋಧಕರು ಅಂದು ಕಲ್ಯಾಣಕ್ಕೆ ಆಗಮಿಸಿದ್ದರು. ಆದರೆ ಇಂದು ಚಿತ್ರದುರ್ಗವೇ ಒಂದು ಪ್ರಣತಿಯಾಗಿದೆ. ಭಕ್ತಿ ರಸವೇ ತೈಲವಾಗಿದೆ. ಅನೇಕ ಮಠಾಧೀಶರು ಪರಮ ಪೂಜ್ಯರಾದ ಮುರುಗೆಯ ಶಾಂತವೀರ ಮಹಾಸ್ವಾಮೀಜಿಯವರು ಹಚ್ಚಿದ ಈ ಭವ್ಯ ಜ್ಯೋತಿಯಲ್ಲಿ ತಮ್ಮ ಬಾಳಿನ ಹಣತೆಗಳನ್ನು ಹೊತ್ತಿಸಿಕೊಂಡು ಬೆಳಗಲಿಕ್ಕಾಗಿ ಅಸಂಖ್ಯಾತ ಶರಣರು ಇಂದು ಚಿತ್ರದುರ್ಗ ನಗರಕ್ಕೆ ಆಗಮಿಸಿದ್ದಾರೆ. ಚಿತ್ರದುರ್ಗ ನಗರದಲ್ಲಿ ಇಂದು ಬೃಹನ್ಮಠದ
ಏನಂತ, ನಾಳೆ ಬರುವುದು ನಮಗೆ ಇಂದೇ ಬರಲ್ಲ, ಇಂದು ಬರುವುದು ನಮಗೆ ಈಗಲೇ ಬರಲ್ಲ. ಇದು ಕಾಲ ಚಲೋ, ಇದು ಕಾಲ. ಅಪ್ಪ ಅವ್ರು ಹೇಳ್ಯಾರ, ಬಸವಣ್ಣವರ ಅಪ್ಪ ಬಸವಣ್ಣವರು ಹೇಳಿದಂತೆ, ಯಾರು ನಿಷ್ಠೆಯಿಂದ ಇಷ್ಟಲಿಂಗವನ್ನು ಪೂಜೆ ಮಾಡ್ಕೊಳ್ತಾರೋ ಅವರಿಗೆ ಎಂತಹ ಕಷ್ಟಗಳು ಬಂದರೂ ಅವರು ಹೆದರೋದಿಲ್ಲ, ಎಂತಹ ಸಮಸ್ಯೆಗಳು ಬಂದರೂ ಓಡಿ ಹೋಗೋದಿಲ್ಲ, ಎಂತಹ ಅವಮಾನ ಆದರೂ ತಲೆ ಕೆಡಿಸ್ಕೊಂಡು ಹೋಗೋದಿಲ್ಲ. ಅಕ್ಕ ಹೇಳ್ತಾರ, ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವನರಿತು ನಿಶ್ಚಿಂತನಾಗಿರು.
ಅವರಿಗೆ ನಿಜ ಏನನ್ನೋದು ಗೊತ್ತಿರುತ್ತೆ. ಹಾಗಾಗಿ ಅವರು ನಿಶ್ಚಿಂತವಾಗಿರ್ತಾರೆ. ನಾವು ನಿಶ್ಚಿಂತರಾಗಬೇಕು ನಿಶ್ಚಿಂತರಾಗಬೇಕಂತೇವೆ, ಆದ್ರೆ ದೊಡ್ಡ ಚಿಂತೆ ಒಳಗೆ ಕೂತಿರ್ತೀವಿ ನಾವು. ನಾವೇ ನಿಶ್ಚಿಂತರಾಗ್ತೀವಿ? ಅದಕ್ಕೆ ಶಿಶುನಾಳ ಶರೀಫ್ರು ಹೇಳ್ತಾರೆ, ನಿಶ್ಚಿಂತನಾಗಬೇಕಂತೆ ಬಹು ದೊಡ್ಡ ಚಿಂತೆ ಒಳಗ ನೀ ಕುಂತಿ ಅಂತ. ಹಾಗಾಗಿ ಒಳಗೆ ಚಿಂತೆ ಇಟ್ಕೊಂಡ್ರೆ, ಅಸಮಾಧಾನ ಇಟ್ಕೊಂಡ್ರೆ, ಅಸಹನೆ ಇಟ್ಕೊಂಡ್ರೆ ಹೆಂಗೆ ನಾವು ನಿಶ್ಚಿಂತ ಸ್ಥಿತಿಯನ್ನ ಮುಟ್ಲಿಕ್ಕೆ ಸಾಧ್ಯ, ಸಾಧನೆ ಮಾಡಲಿಕ್ಕೆ ಸಾಧ್ಯ? ಹಾಗಾಗಿ ನಿಶ್ಚಿಂತ ಸ್ಥಿತಿ, ಅಖಂಡವಾಗಿರುವಂತಹ ಆತ್ಮಬಲ, ಮನೋಬಲ ಇವೆಲ್ಲ ಬೇಕು. ಬಹಳಷ್ಟು ಜನ ಚೆನ್ನಾಗಿ ದೇಹವನ್ನು ಬೆಳೆಸ್ಕೊಳ್ತಾರೆ, ಜಿಮ್ಮಿಗೆ ಹೋಗ್ತಾರೆ, ಸಿಕ್ಸ್ ಪ್ಯಾಕ್ ಮಾಡ್ಕೊಂತಾರೆ. ಆದರೆ ಮನೋಬಲ ಇರೋದಿಲ್ಲ, ಆತ್ಮಬಲನೂ ಇರೋದಿಲ್ಲ. ಶರೀರವನ್ನ ಗಟ್ಟಿ ಮಾಡೋದ್ರ ಜೊತೆಗೆ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಬೇಕು. ನಮ್ಮೊಳಗಿರುವಂತಹ ಅಂತಃಶಕ್ತಿಯನ್ನು ನಾವು ಗಟ್ಟಿ ಮಾಡ್ಕೋಬೇಕು. ಅದಕ್ಕೆ ಜೀವನದಲ್ಲಿ ಎಂತಹ ಕಷ್ಟ ಬಂದರೂ ಧೈರ್ಯವಾಗಿ ಎದುರಿಸುವಂತಹ ಶಕ್ತಿ ಬರಬೇಕಾದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿ ಅವರು ಎಂತಹ ಕಷ್ಟಗಳು ಗೆಲ್ತಾರೆ. ಅದಕ್ಕೆ ಅಕ್ಕ ಹೇಳ್ತಾರಲ್ಲ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಕುರಗಳಿಗೆ ಹಂಚಿದರೆ ಅಂತ. ಅಲ್ಲೇ ಬೆಟ್ಟದ ಅಲ್ಲಿ ಹುಲಿ, ಚಿರತೆ, ಸಿಂಹ ಎಲ್ಲ ಇರ್ತಾವೆ. ಅದ್ರ ಜೊತೆಗೆ ಇರ್ಬೇಕು ಮತ್ತೆ. ಏ ಹುಲಿ ಅದಾವ, ಸಿಂಹ ಅದಾವ ಅಂತ ಓಡಿ ಬಂದ್ರೆ ಆಗೋದಿಲ್ಲ. ಈಗ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ಅತ್ತಿ ಬೈತಾಳೆ, ಗಂಡ ಬೈತಾನೆ, ಬಿಟ್ಟು ಬರೋಕ್ಕಾಗತ್ತಾ? ಅದನ್ನೇ ತನ್ನ ಮನೆ ಅನ್ಕೊಂಡು ಯಾವ ರೀತಿಯಾಗಿ ಒಬ್ಬ ಧರ್ಮಿಣಿ ಇರ್ತಾಳೋ, ಮಗಳಿಗೆ ಹೇಳಿ ಕಳಿಸ್ತಾಳೆ, ನೋಡಪ್ಪ, ಅವ್ರು ಏನೇ ಬೈದ್ರು ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಟ್ಬಿಡು, ನೀನು ಅಲ್ಲೇ ನಿನ್ನ ಮನೆ ಅಲ್ಲೇ ಇರ್ಬೇಕು. ಹಂಗೆ ಎಂತಹದೇ ಬರಲಿ, ನಾವಿರೋಂಥ ಪರಿಸ್ಥಿತಿಯಲ್ಲಿ ಏನೇ ಬರಲಿ, ಬಂದಿದ್ದೆಲ್ಲ ಲಿಂಗಯ್ಯನ ಪ್ರಸಾದ ಅಂತ ನಾವು ಸ್ವೀಕಾರ ಮಾಡಬೇಕು. ನಾವೇನ್ ಮಾಡ್ತೀವಿ? ಪ್ರಸಾದ ಅಷ್ಟೇ ಲಿಂಗಯ್ಯನಿಗೆ ಅರ್ಪಣೆ ಮಾಡ್ತೀವಿ. ಮಾನನೇ ಬರಲಿ, ಅಪಮಾನನೇ ಬರಲಿ, ಸನ್ಮಾನನೇ ಬರಲಿ, ಎಲ್ಲದೂ ಲಿಂಗಯ್ಯಗೆ ನಾವು ಅರ್ಪಣೆ ಮಾಡಿದ್ವಿ ಅಂತಂದ್ರೆ ಜೀವನದಲ್ಲಿ ನಿಶ್ಚಿಂತವಾದ ಸ್ಥಿತಿ ನಮಗೆ ಸಿಗುತ್ತೆ ಅನ್ನುವಂಥದ್ದು. ಅದಕ್ಕೆ ನಿಶ್ಚಿಂತವಾದ ಸ್ಥಿತಿ ಬೇಕು ಅಂತಂದ್ರೆ ಪ್ರತಿದಿನನೂ ನಾವು ಶಿವಯೋಗವನ್ನು ಮಾಡಬೇಕು. ಆಗ ನಾವು ನಿಶ್ಚಿಂತವಾದಂತಹ ಸ್ಥಿತಿಯನ್ನ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ನಿಶ್ಚಿಂತವಾದ ಸ್ಥಿತಿಯನ್ನ, ನಿರಾಳವಾದ ಸ್ಥಿತಿಯನ್ನ ನಾವು ನೀವೆಲ್ಲರೂ ಈಗ ಧ್ಯಾನವನ್ನು ಮಾಡೋದ್ರ ಮುಖಾಂತರ ಅದನ್ನು ನಾವು ಅನುಭವಿಸೋಣ. ಈಗ ನಾವೆಲ್ಲರೂ ಶಿವಯೋಗಕ್ಕೆ ಬರೋಣ.
ವಚನ ಗ್ರಂಥ ಹೊತ್ತ ಆನೆ ಬಂತು ಬಸವ ಬೀದಿಗೆ, ಹೂವನ್ನು ಚೆಲ್ಲಿದರು ಅದರ ತಲೆ ಬಾಗಿಗೆ. ಶರಣರ ತಲೆಯ ಮೇಲೆ ವಚನ ಹೊತ್ತಗೆ, ಶರಣರ ತಲೆಯ ಮೇಲೆ ವಚನ ಹೊತ್ತಗೆ, ಬೇಕು ವಚನ ಜೀವನ ಇಂದು ನಾಳೆಗೆ.
ವಿಜಯೋತ್ಸವ, ವಚನ ವಿಜಯೋತ್ಸವ, ವಿಜಯೋತ್ಸವ, ವಚನ ವಿಜಯೋತ್ಸವ.
ಹಿಂದಿನ ಪುರಾತನ ಕಾಲದಿಂದಲೂ ಇದೇ ರೀತಿಯಲ್ಲಿರ್ತಕ್ಕಂತಹ ಭಕ್ತಿ ಸಮರ್ಪಣೆಯನ್ನು ಮಾಡ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಈಗ ಶ್ರೀಮಠ ರಾಜವಂಶಸ್ಥರಿಗೆ ಈಗ ಸನ್ಮಾನ ಕಾರ್ಯಕ್ರಮವನ್ನು ಪೂಜ್ಯರು ನೆರವೇರಿಸಿಕೊಡ್ಬೇಕಾಗಿ ಕೋರ್ತೇವೆ.
ಶ್ರೀ BS Madakari Nayak, Parashuram Nayak, Shri Prasanna Kumar, Shri Prasanna Kumar ಅವರಿಗೆ ಗೌರವ ಸಮರ್ಪಣೆ. ಶ್ರೀ ದೇವಿ ಪ್ರಸಾದ್, ಶ್ರೀ P Kiran Kumar.
ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ತಂದೆ ನೀನು, ತಾಯಿ ನೀನು, ತಂದೆ ನೀನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ರದುರ್ಗದ ನಾನು ಮೇಲ್ಮನೆಯ 7 ಕೋಟಿಗಳು ಇದ್ದೇವೆ. ನಮ್ಮ ಹೆಸರು ಬಸವ ನಾಗರಾಜು. ನೋಡಿ, ಇವೆಲ್ಲ ಮೇಲಿರುವುದು ಒಂದು 7 ಸರ್ಪ. ಇದು 13 ರಾಜರು ಪಟ್ಟಾಭಿಷೇಕ ಮಾಡೋದು. ಇದು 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 ಇಲ್ಲೇ ಮಾಡ್ತೀವಿ ಅಂತ ಈ ಮಾಹಿತಿ ಬಂದಿದೆ. 17ನೇ ಶತಮಾನ ಇದು. ಈ ಶತಮಾನದಲ್ಲಿ ಈ ಮುರುಗೇಶವರು ಕಲ್ಯಾಣ ಕ್ರಾಂತಿ ಆದಾಗ ಈ ಕಡೆ ಬಾಗಿಲು ಬಂದವರು. ಬಾಗಿಲು ಬಂದಾಗ ಇಲ್ಲೇ ನೆಲೆಸಿ ಹೋದ್ರು. ಇಲ್ಲೇ ಒಂದು ಮಠ ಮಾಡಿಕೊಟ್ರು ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕರು. ಮಠ ಕಟ್ಟ ಭಾಳ ಆಡಿದ್ರು. ಮುನ್ನೂ ನಾವು ಇರೋಕ್ಕಾಗಲ್ಲ ಅಂದರು. ಕೊನೆಗೆ ಅವರು 360 ಕಣ ಕಟ್ಕೊಟ್ರು. 360 ಇರಬೇಕಂತ. ಹಂಗೋಸ ಇವರು ರಾಜ ಹಿಂಸೆ ಮಾಡಿದ್ರಿಂದ ನನಗೆ ಮಠ ಬೇಡ, ನನಗೆ ಎಲ್ಲೂ ಆಗ ಇಲ್ಲಿನ ದೊಣ್ಣೆ ಬಿಸಾಕಿದಾಗ ಇಲ್ಲಿಂದ 6 ಕಿಲೋ ದೂರದೋಗಿ ದೊಣ್ಣೆ ಬೀಳ್ತು ಕೆರೆ ಮಧ್ಯದಲ್ಲಿ, 2 ಕೆರೆ ಮಧ್ಯದಲ್ಲಿ. ಆಗ ಅಲ್ಲಿ ಒಂದು ಮಠ ಕಟ್ಟಿಕೊಟ್ರು. ಇದೇ ಥರ ಇದೇ ಕಲ್ಲು ಮಂಟಪವನ್ನು 17ನೇ ಶತಮಾನದಲ್ಲಿ ಈ ಮಠ ಆಗಿದೆ ಎಂದು ಜಗದ್ಗುರು ಮುರುಘರಾಜೇಂದ್ರ ದೊಡ್ಡ ಇತಿಹಾಸ ಮಠ. ಕರ್ನಾಟಕ ಇದು ಒಂದನೇ ಪೀಠ ಅಂತ ಹೇಳ್ಬೋದು. ಲಿಂಗವಂತರ ಒಂದನೇ ಪೀಠ ಜಗದ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು. ಹಿಂದಿನ ದೊಡ್ಡ ವೈಭವಗಳು ನಡೀತಿತ್ತು, ಭಾಳ ಇತಿಹಾಸ. ಈಗ ಇತ್ತೀಚೆಗೆ ಸ್ವಾಮಿಗಳು 3 ವರ್ಷದಿಂದ ಪೀಠಕ್ಕೆ ಕುಂತ್ಕೊಳ್ತಿರೋದ್ರಿಂದ ಈಗ ಅದಕ್ಕೆ ಒಂದು ಹಿಂದೆ ಜಂಬೂ ಸವಾರಿ ನಡೀತಾಯಿತ್ತು. ಮುರುಘಾ ಮಠ ಇಲ್ಲಿ ಗಂಟ ಬಂದು ಇಲ್ಲಿ ಬಂದು ರಾಜಹಂಸರು ಸ್ವಾಮಿ ಸನ್ಮಾನ ಮಾಡ್ತಾರೆ. ಈಗಲೂ ಸಹ ಸ್ವಾಮಿಗಳಿಗೆ ಬಂದು ಅವರಿಗೆ ಸನ್ಮಾನ ರಾಜಹಂಸರು ವೀರಭದ್ರ ನಾಯಕ ರಾಜನಾಯಕ ಸನ್ಮಾನ ಮಾಡ್ತಾರೆ. ದೊಡ್ಡ ಇತಿಹಾಸ ಇದೆ ಮುರುಘಾ ಮಠ, ಸಾಮಾನ್ಯ ಅಲ್ಲ. ಕ್ಲಾಸ್ 1 ಮಠ, ಒಂದನೇ ಮಠ ಕರ್ನಾಟಕಕ್ಕೆ ಅಂತ. ಇದು ಸಾಹಿತ್ಯ ನಾಡು, ಬಸವ ತತ್ವ. ಹಾಗೂ ಇಲ್ಲಿ ದೊಡ್ಡ ಎಲ್ಲ ಹಿಂದೆ ಈ ಮಠಕ್ಕೆ ಒಳ್ಳೆಯ ಭಕ್ತಿ ಭಾವನೆಗಳು ಇದ್ದಾರೆ.
ಸದ್ಭಕ್ತರು, ಶರಣರು, ಸಂತರು, ದಾಸೋಹಿಗಳು ಇದ್ದಾರೆ. ಈ ಮಠ ಅಂದರೆ, ಈ ಮುರುಘರಾಜ ಮಠ ಅಂದರೆ ಒಂದು ಪ್ರಾಚೀನ ಕಾಲದ ಹೇಳ್ಕೊಬೋದು. ಆಗ ಅಲ್ಲಮ ಪ್ರಭುಗಳ ಪೀಠ, ಶಿವನೇ ಪೀಠ ಇದು, ಶಿವನೇ ಪೀಠ. ಯಾರೇ ಬಂದು ಇಲ್ಲಿ ನೀವು ಎಲ್ಲ ಇಲ್ಲಿ ಬಂದು ಮಠಕ್ಕೆ ಬನ್ನಿ. ಈ ಮೇಲ್ದುರ್ಗ ಮಠ ಹತ್ರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೂ ಹಾರ್ಟ್ ಚೆಕಪ್ ಮಾಡ್ದಂಗೆ, ಹಾರ್ಟ್ ಚೆಕಪ್ ಮಾಡ್ದಂಗೆ. ಆದ್ದರಿಂದ ಪ್ರತಿ ವರ್ಷ ನಾನು 98ರಿಂದ ಇದುವರೆಗೆ ನಾನು ಶರಣ ಕಾರ್ಯಕ್ರಮ ಬಂದಾಗ ಅಂತ ಅಂತ ಹೇಳಿದ್ದೀರಿ ಮುರುಘಾ ಮಠ. ಹಾಗೂ ನಾನು ಪ್ರತಿ ವರ್ಷ ಮುರುಘಾ ಮಠಕ್ಕೆ ನಾವು ದಾಸೋಹವನ್ನು ಭಕ್ತರಿಂದ ನಿರಂತರ ಮಾಡಿಕೊಂಡು ಬರ್ತಿದ್ದೀವಿ. ನಮ್ಮ ಹೆಸರು ಬಸವಪ್ಪ ನಾವು ಅಧ್ಯಕ್ಷ, ಜಿಲ್ಲಾ ಬಸವ ಕೇಂದ್ರ. ಅವರ ನನ್ನ ಆಶೆ, ಗುರು ಆಶೆ, ನಾನು ನನಗೆ ಆರೋಗ್ಯ ಆಯುಸ್ಸು ಚೆನ್ನಾಗಿ ಕೊಟ್ಟಿದ್ದಾನೆ ನನಗೆ ಗುರುಗಳ ಆಶೆ, ಮುರುಗೇಶ ಆಶೀರ್ವಾದ, ಬಸವ ಆಶೀರ್ವಾದ, ಬಸವಣ್ಣ. ಅದೇ ನಾನು ಬಸವತ್ವ ಭಾವಿಸ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಿದ್ದೀನಿ. ಅದರಿಂದ ಎಲ್ಲ ಇದಕ್ಕೆ ಇವತ್ತು ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಂದೀವಿ. ಅದು ಇವತ್ತಿಗೆ ನಾವು 25 ವರ್ಷ, 25 ವರ್ಷಗಳಲ್ಲಿ ನಾವು ಈ ಮಠಕ್ಕೆ ನಮಗೆ ಬಂದು 25 ದಾಸೋಹ ಮಾಡ್ಕೊಬರ್ತಿದ್ದೀವಿ. ಈ ಶರಣ ಪುಸ್ತಕಕ್ಕೆ ನಿಮಗೆಲ್ಲ ಭಕ್ತರಿಗೆ, ಎಲ್ಲ ಸ್ವಾಮೀಜಿಗಳಿಗೂ ನನ್ನ ಹೃದಯಪೂರ್ವಕವಾಗಿ ಶರಣಾರ್ಥಿಗಳು. ಜೈ ಬಸವೇಶ, ಜೈ ಮುರುಗೇಶ, ಶರಣಾರ್ಥಿಗಳು.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.